ಬಾಗಲಕೋಟೆ ಜಿಲ್ಲೆ ಬಾಗಲಕೋಟೆ ತಾಲೂಕಿನ ಕಮ್ಮತಗಿ ಗ್ರಾಮದಲ್ಲಿ ಜಂಗಮ ಕ್ಷೇಮಾಭಿವೃದ್ಧಿ ಸಂಘ ಇವರ ವತಿಯಿಂದ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಶ್ರೀ ಜಗಜ್ಯೋತಿ ಬಸವೇಶ್ವರರು ಹಾಗೂ ಹಾನಗಲ್ ಗುರು ಕುಮಾರೇಶ್ವರ ಶಿವಯೋಗಿಗಳವರ ಜಯಂತ್ಯೋತ್ಸವ, ಕುಂಭಮೇಳ ಹಾಗೂ ತ್ರಿಮೂರ್ತಿಗಳ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮ ಉದ್ಘಾಟನೆಯನ್ನ ಸುಕ್ಷೇತ್ರ ನಿರಂತರ ದಾಸೋಹ ಹಾಗೂ ಕಲಾಪೋಷಕ ಮಠದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವರಿಂದ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದರು. ಕಮ್ಮತಗಿ ಗ್ರಾಮದ ಹೊಳೆ ಹುಚ್ಚೇಶ್ವರ ದೇವಸ್ಥಾನದಲ್ಲಿ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 13ನೇ ಹುಚ್ಚೇಶ್ವರ ಶ್ರೀಗಳ 44ನೇ ಜನ್ಮದಿನದ ಸಂಭ್ರಮವನ್ನ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಉದ್ಘಾಟಕರಾಗಿ ಮಾತನಾಡಿ, ಸರ್ವ ಧರ್ಮವನ್ನ ಒಗ್ಗೂಡಿಸಿಕೊಂಡು ಹೋಗೋ ಧರ್ಮವೇ ಅದು ಜಂಗಮ ಸಮಾಜ. ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಎಲ್ಲ ಕಾರ್ಯಕ್ಕೆ ಎಲ್ಲ ಸಮುದಾಯವನ್ನ ಸೇರಿಸಿಕೊಂಡು ಮುನ್ನಡೆಯುವುದೇ ಜಂಗಮ ಸಮಾಜ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಮಣಿಪುರ ಶ್ರೀ ಹೊಳೆ ಹುಚ್ಚೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಪಾವನ ಸಾನ್ನಿಧ್ಯವನ್ನ ಶ್ರೀ ಷಡಸ್ಥಳ ಬ್ರಹ್ಮ ಅಭಿನವ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಮುರಡಿಮಠ ಗುಳೇದಗುಡ್ಡ, ಅಮೃತವಾಣಿಯನ್ನ ಶ್ರೀ ಶಟಸ್ಥಳ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಅಮರೇಶ್ವರ ಮಠ ತೋಗುಣಸಿ, ಕಾರ್ಯಕ್ರಮದ ಉದ್ಘಾಟಕರಾಗಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ನಿರಂತರ ದಾಸೋಹ ಹಾಗೂ ಕಲಾಪೋಷಕ ಮಠ ಧರ್ಮಾಧಿಕಾರಿಗಳು ಸಿದ್ದನಕೊಳ್ಳ ಶ್ರೀ ಬಸವಣ್ಣಮ್ಮ ತಾಯಿ ಬಸರಕೋಡ, ಮುಪ್ಪಯ್ಯ ಸೋಮಯ್ಯ ಗಂಟಿಮಠ್, ಸಿದ್ದಲಿಂಗಯ್ಯ ಕಲ್ಮಠ್, ಭಾರತಿ ಜಡಿಮಠ್, ಮಲ್ಲಿಕಾರ್ಜುನ್ ಚರಂತಿಮಠ್, ಶಿಲ್ಪಾ ಹಿರೇಮಠ್ ಸೇರಿದಂತೆ ಇನ್ನು ಅನೇಕ ಮಹಿಳಾ ಜಂಗಮ ಕ್ಷೇಮಾಭಿವೃದ್ಧಿ ಸಂಘ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಹೌದಿಲ್ಲ? ಇಂಥ ಕಾರ್ಯಕ್ರಮ ಮಾಡಿದ್ರೆ ಅವ್ರು ಸೀಸನ್ಗಳು ಅಜ್ಜ 11 ರೂಪಾಯಿ ಅಂತ ನಮಗ ಹೋಗನಲ್ಲಿ ಅಜ್ಜನ ಕೇಳೋ ನನ್ನ ಮಂದಿ ಐತಿ, ಹಂಗೇನಿಲ್ಲ. ಆದ್ರೂ ಹೆಚ್ಚಾಗಿ ನಾವು ಜಂಗಮರಾದಂಥವ್ರು ಸ್ವಾವಲಂಬಿಗಳು ಆಗೋದು ಬಹಳ ಮುಖ್ಯ ಐತಿ ಇವತ್ತಿನ ದಿನಮಾನಗಳಲ್ಲಿ. ಈಗ ಹಿಂದಿನ ಥರ ಯಾವುದೇ ಸಂದರ್ಭದಲ್ಲಿ ಕೂಡ ಜಂಗಮರಿಗೆ ಗೌರವ ಕಡಿಮೆ ಆಗ್ತಿರೋದು ವಿಷಾದನೀಯ. ಯಾಕಂದ್ರೆ ಸರ್ಕಾರ ಕೂಡ ನಮ್ಮನ್ನು ನೋಡ್ತಾ ಇಲ್ಲ. ಜಂಗಮರು ಎಲ್ಲ ಸಮಾಜಕ್ಕೂ ಮೀಸಲಾತಿ ಕೊಟ್ಟೈತಿ. ಇವತ್ತಿಗೆ ನಮ್ಮ ಬೇಡ ಜಂಗಮ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂದ್ರೆ ನಮ್ಮ ಮ್ಯಾಗ ಎಷ್ಟು ತಾರತಮ್ಯ ಮಾಡ್ತಿರ್ಬೇಕು ಸರ್ಕಾರ ಅನ್ನೋದು ನಾವೆಲ್ಲ ಒಗ್ಗಟ್ಟಾಗಲಾರ್ದಕ್ಕೆ ಈ ಒಂದು ಇದನ್ನ ನಾವು ಅನುಭವಿಸ್ತಾ ಇದ್ದೀವಿ. ನಮ್ಮಲ್ಲಿ ಒಗ್ಗಟ್ಟಿಲ್ದಕ್ಕೆ ಹಂಗಾಗಿರೋದು. ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಅದು ಹಾಗೇ ಆಗತ್ತೆ, ಹೌದಿಲ್ಲ? ನಾವು ಮಂದಿ ಸಮಾಜವನ್ನು ಒಗ್ಗೂಡಿಸ್ತೀವಿ, ಆದ್ರೆ ನಾವು ಸಹ ಒಗ್ಗಟ್ಟಾಗಂಗಿಲ್ಲ.
ಇದು ಜಯಂತಿಗಳು ಕೇವಲ ಜಂಗಮ ಸಮಾಜಕ್ಕಾಗಲಿ ಯಾವುದೇ ಸಮಾಜಕ್ಕೆ ಸೀಮಿತ ಆಗಬಾರ್ದು. ಎಲ್ಲ ಸಮಾಜದವರು ಎಲ್ಲ ಜಯಂತಿ ಆಚರಿಸುವಂಗೆ ಆಗಬಾರ್ದು. ಲಿಂಗಾಯತರು ಬರೀ ಬಸವಣ್ಣವ್ರ ಜಯಂತಿ ಬರೀ ಲಿಂಗಾಯತರು ಆಚರಿಸೋದು, ಕನಕ ಜಯಂತಿ ಅನ್ನ ಕುರುಬರಷ್ಟ ಆಚರಿಸೋದು ಆಗಬಾರ್ದು. ಎಲ್ಲ ಸಮಾಜದವರು ಸೇರಿ ಎಲ್ಲ ದಾರ್ಶನಿಕರ ಜಯಂತಿಯನ್ನು ಆಚರಿಸಿದಾಗ ಮಾತ್ರ ಈ ಜಯಂತಿಗೆ ಒಂದು ಶೋಭೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಹಾಗಾಗಿ ನಾವು ಕೂಡ ಈಗಾಗಲೇ ನಮ್ಮ ಸಮಾಜದಲ್ಲಿ ಒಬ್ಬರು ಹೇಳಿದ್ರು, ಮೇಡಮ್ ಅವರು ಮುಸ್ಲಿಮ್ಸ್ ಕೂಡ ಬಂದಿದ್ದಾರೆ ಅಂತ. ಬಹಳ ಒಂದು ಸಮಾಜಕ್ಕೆ ಇನ್ನೊಂದು ಸಮಾಜ ಗೌರವ ಕೊಟ್ಟಾಗ ಮಾತ್ರ ಆ ಸಮಾಜಕ್ಕೆ ಬೆಲೆ ಬರುತ್ತೆ ಅಂತ ಹೇಳ್ತೀನಿ ನಾನು. ಅಂದಾಗ ಮಾತ್ರ ನಾವು ಎತ್ತರಕ್ಕೆ ಬೆಳೆಯೋದು ಸಾಧ್ಯ. ಈಗ ನಮ್ಮ ಅದೇ ರೀತಿ ನಮ್ಮ ಕಮತಿಗೆ ಅಜ್ಜಾರ ಹಂಗಾದ್ರ ಅವರು ಜಾತಿ ಸ್ವಾಮಿಗಳಲ್ಲ, ನಾವು ಜಾತಿ ಸ್ವಾಮಿಗಳಲ್ಲ. ನಮ್ದೇನಿದ್ರು ಸರ್ವಧರ್ಮ ಮಠ. ಇಲ್ಲಿ ಕುಂತಾರ ಎಲ್ಲರೂ ಜಾತಿ ಸ್ವಾಮಿಗಳಲ್ಲ. ಜಂಗಮರ ಮೊದಲನೇದು ಜಾತಿನ ಮಾಡಂಗಿಲ್ಲ, ಇವ್ರು ಅಂತಲ್ಲ. ಜಂಗಮ ಯಾವದನ ಅವ ಜಾತಿನ ಮಾಡಂಗಿಲ್ಲ, ಅವ ಜಾತಿ ಮಾಡಿದ ಜಂಗಮನೂ ಅಲ್ಲ. ಕರೆಕ್ಟನ್ನ ಹೇಳೋದು? ಬೇಕಾದ್ರೆ ನಮಸ್ಕಾರ ಮಾಡ್ರಿ, ಸಕಾರ ಬಿಡ್ರಿ, ಇದ್ದಿದ್ದಂಗೆ ಹೋದ್ರೆ ಹೋಗ್ಬಿಡೋಣ. ನಮ್ದು ಅದ್ರ ಬೇರೆ ಇಂಗ್ಲೀಷ್ ವರ್ಡ್ ಎಲ್ಲಾರು ಅಂತಾರ, ಸಿದ್ದನಕೊಳ್ಳ ಅಜ್ಜವ. ಈಗ ಅಜ್ಜಾರು ಇವರು ಎಲ್ಲ ಅದ ನೋಡು, ಹೋಳಿಗೆ ತುಪ್ಪ ಇದ್ದಂಗೆ ಇವರು. ನಮ್ದು ಏನಿದ್ರು ಬದ್ನಿಗೆ ಪಲ್ಯ, ಹಸೆ ಹಿಂಡಿ, ಉತ್ತರ ಕನ್ನಡ ನಮ್ದು ಏನಿದ್ರು ಖಡಕ್ ರೊಟ್ಟಿ, ಮಷಿನ್ ಗಟ್ಟಿರ್ಬೇಕು ತಿನ್ಬೇಕಂದ್ರ, ಹೌದಿಲ್ಲ? ಅರಗಿಸ್ಕೊಳಂಗಿದ್ರ ಮಾತಾಡ್ತೀನಿ, ಬೇಡ ಅಂದ್ರೆ ಬಿಟ್ಬಿಡ್ತೀನಿ. ಹೆಂಗ್ ಮಾಡ್ತೀರಿ? ಹೌದಿಲ್ಲ? ಅದಕ್ಕೆ ನಾವು ಒಂದ್ ಸ್ವಲ್ಪ ನೇರವಾಗಿ ಮಾತಾಡ್ತೀವಲ್ಲ.